3/8/2025ರಿಂದ 12.
ವಚನವೇ ಪ್ರೀತಿ ನನಗೆ ನುಡಿಯನಗೆ ವಚನವೇ ವಚನವೇ ಮಂತ್ರವೆನಗೆ ತಂತ್ರವೆನಗೆ ವಚನವೇ ವಚನವೇ ಮಂತ್ರವೆನಗೆ ತಂತ್ರವೆನಗೆ ವಚನ ವಚನವೇ ನನಗೆ ಶಕ್ತಿ. ತಾಯಂದಿರು ಹೇಳಿದ ಹಾಗೆ ತಾವೆಲ್ಲ ವಚನಗಳನ್ನು ಅನ್ನಬೇಕು ಮತ್ತು ಜಯಘೋಷಗಳಿಗೆ ಪ್ರತಿಕ್ರಿಯೆಯನ್ನ ಹೇಳಬೇಕು. ಧರ್ಮಗುರು ಬಸವಣ್ಣನವರಿಗೆ ಶರಣು, ಧರ್ಮಗುರು ಬಸವಣ್ಣನವರಿಗೆ, ಸೋಹರ ಕಕ್ಕಯ್ಯ ತಂದೆಗಳಿಗೆ, ಸೋಹರ ಕಕ್ಕಯ್ಯ ತಂದೆಗಳಿಗೆ.
ಕೂಡುತ್ತೇವೆ. ಈ ರಿಯಾಯಿತಿಯು 23/8/2025ರಿಂದ 12/9/2025ರವರೆಗೆ ಮಾತ್ರ ಅನ್ವಯವಾಗಲಿದೆ. ಧನ್ಯವಾದಗಳು.
ಬಸವಾದಿ ಶರಣ ತತ್ವಗಳನ್ನ ಅನುಷ್ಠಾನ ಮಾಡಬೇಕು, ಸಮಾಜ ನಿರ್ಮಾಣ ಮಾಡಬೇಕು, ಶೋಷಣೆ ರಹಿತ, ವರ್ಗರಹಿತ, ವರ್ಣರಹಿತ ಕಲ್ಯಾಣ ರಾಜ್ಯವನ್ನು ನಿರ್ಮಾಣ ಮಾಡಬೇಕೆನ್ನುವಂಥ ಮಹಾ ಉದ್ದೇಶದೊಂದಿಗೆ ಸಾಣೆಹಳ್ಳಿಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಬಾಲ್ಕಿ ಮಠದ ಪೂಜ್ಯರು, ಗದಗಿನ ಜಗದ್ಗುರುವರು, ಅನೇಕ ಪೂಜ್ಯರ ನೇತೃತ್ವದಲ್ಲಿ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿಯಿಂದ ಆರಂಭಗೊಂಡಿರ್ತಕ್ಕಂಥ ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ಬಸವನಾಡಾಗಿರ್ತಕ್ಕಂಥ ಬಾಗಲಕೋಟೆಗೆ ಬೆಳಗಿನ ಆಗಮಿಸಿದೆ. ಈ ಯಾತ್ರೆ ಶುರುವಾಗಿದೆ. ಸಹಸ್ರಾರು ಬಸವ ಭಕ್ತರು ಜಾತಿ ಮತ ಪಂಥ ಭೇದವಿಲ್ಲದೆ ಶರಣ ಪರಂಪರೆ ಎಲ್ಲ ಧರ್ಮಗುರುಗಳು ಸಹ ಇಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಒಂದು ವಿಶೇಷ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಕೈಗೊಂಡು ಬೆಂಗಳೂರಲ್ಲಿ ಅಕ್ಟೋಬರ್ 5ನೇ ತಾರೀಕು ಸಮಾರೋಪ ಬರ್ತಾ ಇದೆ. ಹಾಗಾಗಿ ಎಲ್ಲ ಬಸವ ಭಕ್ತರು ಜಾತಿ ಮತ ಪಂಥ ಇಲ್ಲದೇ ಬಸವ ನಿಷ್ಠೆಯಲ್ಲಿರ್ತಕ್ಕಂಥ ಬಸವ ತತ್ವದ ಮೇಲೆ ನಂಬಿಕೊಂಡಿರ್ತಕ್ಕಂಥ ಎಲ್ಲ ಪೂಜ್ಯರು, ಎಲ್ಲ ಸಮಾಜ ಬಾಂಧವರು ಈ ಅಭಿಯಾನದಲ್ಲಿ ಭಾಗವಹಿಸಿ ಬೆಂಬಲಿಸಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾರೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಬಸವಣ್ಣನವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ. ಕಾಯಕವೇ ಕಾಯಕವೇ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ. ಲಿಂಗಾಯನ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣ ಕಲ್ಯಾಣದಲ್ಲಿ ಬಸವಣ್ಣ ಕಲಿಗಟನಿ ಕೈ ಮುಗಿಯೋತಿ, ಕಲಿಗಟನಿ ಕೈಯ ಮುಗಿಯೋತಿ.
ವೇದ ವೇದವಾದ ಭೇದ ಹುಟ್ಟಿಸಿ ಜಗಕ್ಕೆ
ಭಾವ ಭೇದ ಹುಟ್ಟಿಸಿ ಜಗಕ್ಕೆ
ಅದು ಯಾರಿಗಿಲ್ಲೋ ಹೇಳುದು ಹೇಳುದಕ್ಕೆ, ತಾದು ಯಾರಿಗಿಲ್ಲೋ ಹೇಳುದಕ್ಕೆ ಬಸವಣ್ಣ,
ಯಾರಿದ್ದಿಲ್ಲೋ ಹೇಳುದುಕೆ ಬಸವಣ್ಣ.
ಭೇದ ಅಳುಕಿಸಿದ ಕುಲ
ಕುಲ ಕುಲಕ್ಕೆ ಮಲ್ಲಿಗೆ ಇರುವಾಗ ಮುಳ್ಳಾಕೆ ಮುಡಿಯೂತಿ, ಮಲ್ಲಿಗೆ ಇರುವಾಗ ಮುಳ್ಳಾಕೆ ಮುಡಿಯೂತಿ. ಕಲ್ಯಾಣದಲ್ಲಿ ಬಸವಣ್ಣ, ಕಲ್ಯಾಣದಲ್ಲಿ ಬಸವಣ್ಣ ಇರುವಾಗ ಕಲಿಗಕ್ಕೆ ನೀ ಕೈಯ ಮುಗಿಯೂತಿ, ಕಲಿಗಕ್ಕೆ ನೀ ಕೈಯ ಮುಗಿಯೂತಿ.
ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು,
ಬಸವಣ್ಣ ದಾಸೋಹ ಕಲಿಸಿದನು.
ದೇಶ ದೇಶೆಲ್ಲ ಕೇಳುತ್ತಲೀ,
ದೇಶೆಲ್ಲ ಕೇಳುತ್ತಲೇ,
ದೇಶ ದೇಶೆಲ್ಲ ಕೇಳುತ್ತಲೀ ಹೊಸ ಮಾತ.
ವೇದಾಹುತಿಯಂದು ಮಾಡಿದವು ವೇದಾಹುತಿಯಂದು ಮಲ್ಲಿಗೆ ಇರುವಾಗ ಮುಳ್ಳಾಗೆ ಮುಡಿಯುತ್ತಿ, ಮಲ್ಲಿಗೆ ಇರುವಾಗ ಮುಳ್ಳಾಗೆ ಮುಡಿಯುತ್ತಿ. ಕಲ್ಯಾಣದಲ್ಲಿ ಬಸವಣ್ಣ, ಕಲ್ಯಾಣದಲ್ಲಿ ಬಸವಣ್ಣ ಇರುವಾಗ ಕಲಿಗಗೆ ನೀ ಕೈ ಮುಗಿಯುತ್ತಿ.
ಮಠಾಧೀಶರ ಒಕ್ಕೂಟವು ಸಾಮರಸ್ಯಕ್ಕಾಗಿ ನಡಿಗೆಯನ್ನ ಪ್ರಾರಂಭಿಸಿದೆ. ಈ ಸಾಮರಸ್ಯದ ನಡಿಗೆಯಲ್ಲಿ ಸಕಲ ಜೀವನ ಸುವುದಕ್ಕಾಗಿ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಶಿವಯೋಗಿಗಳವರ ಮಾರ್ಗದರ್ಶನದಲ್ಲಿ ಪಂಥ ಕಟ್ಟಲು ಬೇಡ,
ಹಾಡೆಂದು ಪಂಥ ಕಟ್ಟಲು ಬೇಡ,
ಹಾಡೆಂದು ಪಂಥ ಕಟ್ಟಲು ಬೇಡ, ಒಳಗೆ ಹಾಡಿಸಿದ ಕಲಿಗಗೆ ಕೈ.
ಸರ್ಕಾರದ ಆದೇಶದ